ಬರ್ತಾರೆ ನಮಸ್ಕಾರ ಎಲ್ಲರಿಗೂ ಇವತ್ತು ಬೆಂಗಳೂರಿನಲ್ಲಿ ಬೆಳಗ್ಗೆ ಒಂದು ಪತ್ರಿಕಾಗೋಷ್ಠಿ ಉದ್ದೇಶಿ ಮಾತಾಡಿದ ಸಂದರ್ಭದಲ್ಲಿ ಕೆಲವು ವಿಚಾರಗಳು ಸತ್ಯಕ್ಕೆ ದೂರವಾಗಿದೆ ಕೆಲವು ಸಂಜೆ ಪತ್ರಿಕೆಗಳೇ ಕೂಡ ಗಮನಿಸಿದ್ದೇನೆ ಅದರಲ್ಲಿ ಪಿ ಸಿ ಸಿ ಹೊಸಬರ ಅಧ್ಯಕ್ಷರಾಗಲಿ ಇನ್ನೊಂದು ಕಡೆ ಸಹಕಾರ ಸಮಾರ ಡಿ ಕೆ ಶಿವಕುಮಾರ್ ಅಂತ ಇವತ್ತು ಸಂಜೆ ಬಂದಿದೆ ಬಹುಶಃ ನಾಳಿನ ಪತ್ರಿಕೆಯಲ್ಲಿ ಯಾವ ರೀತಿ ಟಿಪ್ಪಣಿಗಳೇ ಬರ್ತಾ ಗೊತ್ತಿಲ್ಲ ಮತ್ತು ಟಿ ವಿ ಚಾನಲ್ಗಳಲ್ಲಿ ಯಾವ ರೀತಿ ಅದು ವ್ಯಾಖ್ಯಾನ ಮಾಡ್ತಾರೆ ಗೊತ್ತಿಲ್ಲ ನಾ ಹೇಳಿದ್ರಲ್ಲಿ ಕೆಲವು ಸತ್ಯಾಂಶ ಇದೆ ಕೆಲವು ಇಲ್ಲದನ್ನ ವೈಭ ವೈಬೇಕ ಮಾಡುವಂಥ ಪ್ರಯತ್ನ ಆಗಿದೆ ಅದಕ್ಕಾಗಿ ಮಾಧ್ಯಮ ಮತ್ತು ಸಾರ್ವಜನಿಕರಿಗೆ ಕೆಲವು ಅಂಶಗಳನ್ನ ಹೇಳುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ ನಾನು ಕೂಡ ಯಾವಾಗಲೂ ಡಿ ಕೆ ಶಿವಕುಮಾರ್ ಬದಲಾವಣೆ ಮಾಡಲಿಕ್ಕೆ ಯಾವಾಗಲೂ ನಾನು ಹೇಳಿಲ್ಲ ಆದರೆ ಪಕ್ಷದಲ್ಲಿ ಮುಂದಿನ ಸಂಘಟನೆ ದೃಷ್ಟಿಯಿಂದ ಚುನಾವಣೆ ದೃಷ್ಟಿಯಿಂದ ಕೆಲವು ಸಲಹೆಗಳನ್ನು ಕೊಟ್ಟಿದ್ದೀನಿ ನಮ್ಮ ಹೊರತಾಗಿ ಅವ್ರನ್ನ ಬದಲಾವಣೆ ಮಾಡುವಂಥ ಹೇಳಿಕೆಗಳನ್ನ ಹಿಂದೂ ಕೂಡ ಕೊಟ್ಟಿಲ್ಲ ಇವತ್ತು ಕೂಡ ಕೊಟ್ಟಿಲ್ಲ ಮುಂದೂ ಕೂಡ ಕೊಡುವಂಥ ಪ್ರಶ್ನೆ ಉದ್ಭವ ಆಗೋಲ್ಲ ಆದರೆ ಇವತ್ತಿನ ವೇಗದ ಸ್ಥಿತಿಯಲ್ಲಿ ನಾನು ಹೇಳೋದನ್ನು ಜನ ತಪ್ಪಾಗಿ ಅರ್ಥೈಸು ಮಾಡ್ಬೋದು ಅದಕ್ಕೆ ಸ್ಪಷ್ಟೀಕರಣ ಕೊಡ್ತಾ ಇದ್ದೇನೆ ಪ್ರಥಮ ಪೇಜ್ನಲ್ಲಿ ಹೈಕಮಾಂಡ್ ನಿರ್ಧಾರ ಅಂತ ಬರಬೇಕಾಗಿತ್ತು ಆದರೆ ಇಲ್ಲಿ ನೇರವಾಗಿ ಇದು ಕೆಳಗಡೆ ಹೈ ಹೈಕಮಾಂಡ್ ಮೇಲುಗಡೆ ಬರಬೇಕಾಗಿತ್ತು ನಾನು ಕೆಳಗಡೆ ಬಂದಿದೆ ಹೈಕಮಾಂಡ್ ನಿರ್ಧಾರ ಮಾಡಬೇಕಂತ ಬಹುಶಃ ಅದೇ ಮೇಲೆ ಬಂದರೆ ಒಳ್ಳೆಯದಾಗ್ತಿತ್ತು ಇನ್ನು ಹೈಕಮಾಂಡ್ ಮನವೊಲಿಸ್ಲಿಕ್ಕೆ ಮುಂದಿನ ವಾರನ ಡೆಲ್ಲಿಗೆ ಹೋಗ್ತಾ ಅಂತ ಬಂದಿನಿ ಹೈಕಮಾಂಡ್ ಮನವೊಲಿಸಲಿಕ್ಕೆ ಡೆಲ್ಲಿಗೆ ನಾನು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದು ನಾನು ಡೆಲ್ಲಿಗೆ ಹೋಗ್ತಾ ಇರೋದು ನನ್ನ ಕರ್ನಾಟಕ ಭವನ ಹೊಸದಾಗಿ ಕಟ್ಟಡ ನಿರ್ಮಾಣವಾಗಿದೆ ಅದನ್ನು ಉದ್ಘಾಟನೆ ಮಾಡಬೇಕಾಗಿದೆ ಅಥವಾ ವೀಕ್ಷಣೆ ಹೋಗ್ತಾ ಇದೆ ಅಂತ ಹೇಳಿದ ಅದು ಎಲ್ಲೂ ಕೂಡ ಇದರಲ್ಲಿ ರೆಫರ್ ಆಗಿಲ್ಲ ಸೊ ಮನವೊಲಿಸ್ಲಿಕ್ಕೆ ಹೋಗ್ತಾ ಇರೋದು ನಾನು ಯಾರೇ ವರಿಷ್ಠನಲ್ಲ ನನ್ನ ಕರ್ನಾಟಕ ಭವನ ಉದ್ಘಾಟನೆಗೆ ದಿನಾಂಕ ನಿಗದಿಯಾಗಿದೆ ಅದರ ಪರಿಶೀಲನೆ ಮಾಡಲಿಕ್ಕೆ ಹೊಟ್ಟಿದ್ದೇನೆ ಸೊ ಈ ರೀತಿ ಗೊಂದಲ ಪಕ್ಷದಲ್ಲಿ ಜನರಲ್ಲಿ ಗೊಂದಲ ಆಗೇ ಆಗ್ತೈತೆ ಅದಕ್ಕೆ ದಯವಿಟ್ಟು ನಾನು ಹೇಳಿದ್ದನ್ನು ಸೀಮಿತವಾಗಿ ಬಂದರೆ ಒಳ್ಳೇದಂತ ಭಾವನೆಗಳಾಗಿ ಸ್ಪಷ್ಟೀಕರಣ ನಾನು ಕೊಡ್ತಾ ಇದ್ದೀನಿ ಮತ್ತು ನಮ್ಮ ಪಕ್ಷದಲ್ಲಿ ಮುಂಚೆ ಇದ್ದಂಥ ಸಂಘಟನೆ ಈಗಿಲ್ಲ ನಿಜ ಯಾಕಂದರೆ ನಾವು ಇಪ್ಪತ್ತ್ಮೂರಲ್ಲಿ ಚುನಾವಣೆ ಮುಂಚೆ ಭಾಳಷ್ಟು ಸಂಘಟನೆ ಬದುಕೊಟ್ಟಿದ್ದೀವಿ ಈಗಿಲ್ಲ ಅದಕ್ಕೂ ನಾನು ಕೂಡ ಜವಾಬ್ದಾರ ಅಂತ ಹೇಳಿದೀನಿ ಅದರಲ್ಲಿ ಪ್ರಶ್ನೆ ಇಲ್ಲ ಯಾರು ಒಬ್ಬರ ವ್ಯಕ್ತಿ ಅಲ್ಲ ನಾನು ಇನ್ನಿತರ ಸಚಿವರು ಇರ್ಬೋದು ಬೇರೆ ಬೇರೆ ಮುಖಂಡರು ಕೂಡ ಇರ್ಬೋದು ಅದನ್ನು ನಾನು ನಾ ಹೇಳಿದ್ದೀನಿ ಅದಕ್ಕಾಗಿ ಅದು ನಾ ಹೇಳಿದ್ದು ಒಂದಾಗುತ್ತಿದ್ದೆ ಅಂತ ಅಲ್ಲಿ ಬರೋದು ಒಂದಾಗಬಾರ್ದು ಅಂತ ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ ಅದಕ್ಕಾಗಿ ನಾನು ಯಾವ ಸಂದರ್ಭದಲ್ಲಿ ಅದು ಬದಲಾವಣೆ ಮಾಡಲಿಕ್ಕೆ ನಾ ಅದು ವರಿಷ್ಠ ವಿಚಾರ ಪದೇ ಪದೇ ಹೇಳಿದ್ವಿ ನಾವು ಹೈಕಮಾಂಡ್ ನಿರ್ಧಾರ ಹೈಕಮಾಂಡ್ ನಿರ್ಧಾರ ಅಂತ ಹೇಳಿದ್ರು ಕೂಡ ಹೈಕಮಾಂಡ್ ನಿರ್ಧಾರ ಕೆಳಗೆ ಹೋಗ್ತೈತೆ ಬೇರೆ ವಿಚಾರ ಮೇಲೆ ಬರೋದ್ರಿಂದ ಗೊಂದಲ ಆಗೋ ಕಾರಣಕ್ಕಾಗಿ ಮತ್ತು ಪಕ್ಷದ ಹಿತದೃಷ್ಟಿಯಿಂದ ಈ ಪ್ರಕಟಿಯನ್ನು ಮಾಧ್ಯಮದ ನಿಂತಿ ಮತ್ತು ಸಾರ್ವಜನಿಕವಾಗಿ ಹೇಳಲಿಕ್ಕೆ ಇಚ್ಛೆ ಮಾಡ್ತದಿ ಅದಕ್ಕಾಗಿ ಪಕ್ಷದಲ್ಲಿ ಕೆಲವು ಭಿನ್ನಾಭಿಪ್ರಾಯ ಇದ್ದೇ ಇರ್ತದೆ ಅವ್ರ ಅದು ಬದಲಾವಣೆ ಆಗ್ತಾನೆ ಇರ್ತೈತಿ ದಯವಿಟ್ಟು ನಾವು ಹೇಳಿದ್ದನ್ನು ಬಂದರೆ ಒಳ್ಳೆಯದನ್ನು ಮಾತನ್ನು ಎಲ್ಲ ಮಿತ್ರರಿಗೆ ಮತ್ತು ಸಾರ್ವಜನಿಕರಿಗೆ ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಗೊಂದಲ ಕಾರಣಕ್ಕಾಗಿ ಹೇಳಿಕೆಯನ್ನು ನೀಡ್ತಾ ಇದ್ದೀವಿ ನಮಸ್ಕಾರ